Hello, good evening to all of you. I am Professor and Doctor P. Surendra Upadhyay speaking from Bangalore. ಈಗ ನಿಮಗೆ ಮೊನ್ನೆ ಹುಟ್ಟಿದ ಮಗುವಿನ ಒಂದು ವಿಡಿಯೋವನ್ನು ಮಾಡಬೇಕಂತ ಇದ್ದೇನೆ. ಸೊ ನೋಡಿ, ಪೂರ್ವಭಾದ್ರ ನಕ್ಷತ್ರ, ಮೇಷ ಲಗ್ನ. ಓಕೆ, ಇಪ್ಪತ್ತ್ಮೂರನೇ ತಾರೀಕು ಜನವರಿ ಮಧ್ಯಾಹ್ನ ಜನಿಸಿದಂಥ ಮಗು. ಲಗ್ನದ ಎರಡನೇ ಮನೆ ಶುಕ್ರನ ಸ್ಥಾನ, ವೃಷಭ ರಾಶಿ. ಲಗ್ನದ ಹನ್ನೊಂದನೇ ಮನೆ ಕುಂಭರಾಶಿ, ರಾಹು ಉಪಸ್ಥಿತನು. ಲಗ್ನದ ಹನ್ನೆರಡನೇ ಮನೆ ಮೀನರಾಶಿ, ಶನಿ ಹಾಗೂ ಚಂದ್ರ ಅಲ್ಲಿ ಉಪಸ್ಥಿತರು. ಯಾವುದೇ ಜಾತಕದಲ್ಲಿ ಅವರಿಗೆ ಫೈನಾನ್ಷಿಯಲ್ ಪೊಸಿಷನ್ ಹೇಗಿದೆ ಅಂತ ತಿಳಿಯಬೇಕಾದ್ರೆ ಮೊತ್ತ ಮೊದಲು ನೀವು ಎರಡನೇ ಮನೆಯನ್ನು ನೋಡಬೇಕು, ಹನ್ನೊಂದನೇ ಮನೆಯನ್ನು ನೋಡಬೇಕು ಹಾಗೂ ಹನ್ನೆರಡನೇ ಮನೆಯನ್ನು ನೋಡಬೇಕು. ಎರಡು, ಹನ್ನೊಂದು, ಹನ್ನೆರಡು. ಕಾರಣ ಏನಂದರೆ, ಎರಡನೇ ಮನೆ ಬ್ಯಾಂಕ್ ಬ್ಯಾಲೆನ್ಸಿನ ಮನೆ, ಸಂಸಾರದ ಮನೆ, ಮಾತಿನ ಮನೆ, ಮುಖ ಮುಖದ ಮನೆ. ಓಕೆ, ಅದೇ ರೀತಿ ಲಗ್ನ ಅಂದರೆ ಗೊತ್ತಲ್ಲ, ಪರ್ಸನಾಲಿಟಿ, ನೇಚರ್, ಕ್ಯಾರೆಕ್ಟರ್, ಎವ್ರಿಥಿಂಗ್. ಲಾಭಸ್ಥಾನ ಅನ್ನೋದು ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಹೌಸ್ ಆಫ್ ಪ್ರಾಫಿಟ್ಸ್, ಗೇನ್ಸ್. ಹನ್ನೊಂದನೇ ಮನೆ even elder brothers and sisters, elder siblings. ಹನ್ನೆರಡನೇ ಮನೆ ವ್ಯಯಸ್ಥಾನ, ಖರ್ಚಿನ ಸ್ಥಾನ, ಓಕೆ, ಹಾಗೂ ಹಾಸ್ಪಿಟಲೈಸೇಷನ್, ಮತ್ತು ಅದು investment house, foreign settlement house.
ಹನ್ನೆರಡನೇ ಮನೆ ಕಾಲು ಪಾದದ ಮನೆ, ಪಾದ. ಯಾಕಂದರೆ ಶಿರ ತಲೆ, ಕಾಲಪುರುಷನ ತಲೆ ಮೇಷ ಬರ್ತದೆ, ಪಾದ ಇಲ್ಲಿ ಬರ್ತದೆ. ಓಕೆ, ಒಂದೊಂದಕ್ಕೆ ಒಂದೊಂದು. ಎರಡನೇ ಮನೆ ಮುಖ, ಮೂರನೇ ಮನೆ ಭುಜ ಶೋಲ್ಡರ್ಸ್, ನಾಲ್ಕನೇ ಮನೆ ಎದೆ, ಐದನೇ ಮನೆ ಹೊಟ್ಟೆ, ಆರನೇ ಮನೆ ಕಿಬ್ಬೊಟ್ಟೆ, ಏಳನೇ ಮನೆ ಇದು ಯಾವುದು ಪ್ರೈವೇಟ್ ಪಾರ್ಟ್ಸ್, ಎಂಟನೇ ಮನೆ ಸೀಕ್ರೆಟ್ ಹೌಸ್, ಆಮೇಲೆ ಒಂಬತ್ತನೇ ಮನೆ ಭಾಗ್ಯ, ಹತ್ತನೇ ಮನೆ ವೃತ್ತಿ, ಹನ್ನೊಂದು ಲಾಭ, ಹನ್ನೆರಡು ವ್ಯಯ. ಇನ್ನು ಒನ್ ಫೋರ್ ಸೆವೆನ್ ಟೆನ್ ಅದನ್ನು ಕೂಡ ನೀವು ನೋಡಬೇಕಾಗತ್ತೆ. ಇದೇನು ಕೇಂದ್ರ ಸ್ಥಾನ one four seven nine ten. ಒಂದು ಮೇಷ, ನಾಲ್ಕು ಕಟಕ, ಏಳು ತುಲ, ಆಮೇಲೆ ಹತ್ತು ಮಕರ. ಯಾಕಂದರೆ ಇದು ಕೇಂದ್ರ ಸ್ಥಾನ. ಅದೇ ರೀತಿ ತ್ರಿಕೋಣ ಸ್ಥಾನವನ್ನು ನೋಡಬೇಕಾಗತ್ತೆ. ಒಂದು ಐದು ಒಂಬತ್ತು. ಒಂದು ನಿಮಗೆ ಗೊತ್ತಿದೆ, ಐದು ಪೂರ್ವಪುಣ್ಯ ಸ್ಥಾನ, ಫಾಸ್ಟ್ ಕರ್ಮ, ಹಿಂದಿನ ಜನ್ಮದ ಕರ್ಮ, ಮಕ್ಕಳ ಚಿಲ್ಡ್ರನ್ಸ್ ಹೌಸ್, ಕ್ರಿಯೇಟಿವಿಟಿ ಯಾವುದು ಹೈಯರ್ ಎಜುಕೇಷನ್ ಹೌಸ್, ಕ್ರಿಯೇಟಿವಿಟಿ ಅಲ್ಲ, ಹೈಯರ್ ಎಜುಕೇಷನ್ಸ್ ಹೌಸ್. ಹಾಗೆ ಒಂಬತ್ತನೇ ಮನೆ ಭಾಗ್ಯದ ಮನೆ, ತಂದೆಯ ಮನೆ. ಓಕೆ, ಇನ್ನು ಕೆಲವರು ತಂದೆ ಮನೆ ಹತ್ತನೇ ಮನೆಯೂ ನೋಡ್ತಾರೆ, ನಾವು ಒಂಬತ್ತನೇ ಮನೆ ನೋಡ್ತೇವೆ. ಈಗ ಓವರಾಲ್ ನೀವು ಹೇಳುವುದಾದರೆ ಹುಡುಗಿಯ ತಂದೆಗೆ ಒಳ್ಳೆಯದುಂಟು, ಭಾಗ್ಯದ ಈ ಮಗು ಹುಟ್ಟಿದ ತಕ್ಷಣ ತಂದೆಯ ಭಾಗ್ಯ ಒಳ್ಳೆಯದುಂಟು. ಅದೇ ಪಂಚಮ ಪಂಚಮಾಧಿಪತಿಯಾದ ರವಿ ಹತ್ತನೇ ಮನೆಗೆ ಸೇರಿಕೊಂಡಿದ್ದಾನೆ. ರವಿ ಬುಧ, ಬುಧಾದಿತ್ಯ ಯೋಗ, ಬುಧ ಶುಕ್ರ ಲಕ್ಷ್ಮೀನಾರಾಯಣ ಯೋಗ ಉಂಟು ಮಾಡಿದ್ದಾರೆ. ಓಕೆ, ರವಿ ಕುಜ ಬಹಳ ಸ್ನೇಹಿತರು. ರಾಹು ಲಾಭದಲ್ಲಿ, Rahu more than ten times ಲಾಭವನ್ನು ಕೊಡ್ತಾನೆ, ತಿಳ್ಕೊಳ್ಳಿ ಆಯಿತಾ. ಕೇತು ಪಂಚಮದಲ್ಲಿ, ಕೇತು ಪಂಚಮದಲ್ಲಿದ್ದರೆ ಹೀಲಿಂಗ್ ಅಂದರೆ ಮುಂದೆ ಒಳ್ಳೆ ರೀತಿಯ ಹೀಲಿಂಗ್ ಟೆಕ್ನಿಕ್ ಅವರಿಗೆ ಗೊತ್ತಾಗ್ತದೆ. ಓಕೆ, ಭಾಗ್ಯದ ಅಧಿಪತಿ ಗುರು, ಭಾಗ್ಯಾಧೀಶ. ಓಕೆ, ಇದಿಷ್ಟೇ ನೋಡಿದ್ರೆ ಸಾಲ, ಆಮೇಲೆ ಹೇಳ್ತೇನೆ ನಿಮಗೆ. ಆಮೇಲೆ ಶನಿ ಈ ಮಕರದ ಅಧಿಪತಿ, ಲಾಭದ ಅಧಿಪತಿಯಾಗಿ ಲಗ್ನದಿಂದ ಹನ್ನೆರಡನೇ ಮನೆಯಲ್ಲಿದ್ದಾನೆ. ಈಗ ಪ್ರಸ್ತುತ ಶನಿ ಹನ್ನೆರಡನೇ ಮನೆಯಲ್ಲಿ ಇದ್ದಾನೆ. ಇನ್ನು ಎರಡು ವರ್ಷ ಇರ್ತಾನೆ ಅಲ್ಲಿ, ಒಂದು ವರ್ಷ ಹತ್ತು ತಿಂಗಳು ಇರ್ತಾನೆ ಆಯಿತಾ. ಈಗ ನೋಡಿ, ಕೇಂದ್ರ ಸ್ಥಾನದಲ್ಲಿ ಯಾವ ಯಾವುದೆಲ್ಲ ಇದೆ? ಒನ್ ಫೋರ್ ಸೆವೆನ್ ಟೆನ್. ಟೆನ್ನಲ್ಲಿ ಬುಧ ಕುಜ ಶುಕ್ರ ರವಿ ನಾಲ್ಕು ಗ್ರಹಗಳಿದ್ದಾವೆ. ನಾಲ್ಕು ಗ್ರಹ ಇದ್ದರೆ ಅದು ಒಂದು ಯೋಗ, ತಿಳ್ಕೊಳ್ಳಿ.
ಇನ್ನು ಒನ್ ಫೈವ್ ನೈನಲ್ಲಿ ಯಾವುದಿದೆ? ಫೈಯಲ್ಲಿ ಕೇತು ಇದೆ, ನೈನಲ್ಲಿ ಯಾವುದೂ ಇಲ್ಲ. ಆದರೆ ಭಾವಕುಂಡಲಿಯಲ್ಲಿ ಇದೆ ಒನ್ ಫೈವ್ ನೈನ್. ನೋಡಿ, ರವಿ ಕುಜ ಒಂಬತ್ತನೇ ಮನೆಗೆ ಹೋಗ್ಬಿಟ್ರು. ಅದರ ಅರ್ಥ ಏನು? ನಾವು ಇಲ್ಲಿ ರಾಶಿ ನೋಡಿದರೂ ಕೂಡ ಭಾವಕುಂಡಲಿಯನ್ನು ಕೃಷ್ಣಮೂರ್ತಿಯಲ್ಲಿ ಭಾವಕುಂಡಲಿ ನೋಡ್ತಾರೆ. ಅಲ್ಲಿ ಏನಿದ್ದಾರೆ? ಕೆಲವರು ಹೇಳ್ತಾರೆ ಭಾಗ್ಯ ಸಿಗ್ಲಿಲ್ವಲ್ಲ, ಭಾಗ್ಯ ಸಿಗ್ತದೆ. ರವಿ ಅಲ್ಲಿದ್ದಾನೆ, ಕುಜ ಹತ್ತನೇ ಮನೆಯ ಅಧಿಪತಿ ಇದ್ದಾಗಿಂದ ಕ್ಲರಿಕಲ್ ಹುದ್ದೆ ಅಂತ ಹೇಳ್ತೇವೆ. ಆದರೆ ಇಲ್ಲಿ ಕುಜ ಭಾಗ್ಯದಲ್ಲಿದ್ದಾನೆ. ರವಿ ಕುಜ ಭೂಮಿಯಿಂದ ಭಾಗ್ಯ. ಇವನು ಅಜ್ಜನಂತೆ ಇವನು ಕೂಡ ಪ್ರಾಪರ್ಟಿ ಡೀಲಿಂಗ್ ಮಾಡುವ ಸಾಧ್ಯತೆ ಇದೆ. ಓಕೆ, ಆಮೇಲೆ ಶುಕ್ರ ಬುಧ ಲಕ್ಷ್ಮೀನಾರಾಯಣ ಯೋಗ ಹತ್ತನೇ ಮನೆಯಲ್ಲಿ ಒಳ್ಳೆಯ ಹೆಂಗಸರ ಸಹವಾಸ ಚೆನ್ನಾಗಿರುತ್ತದೆ. ಯಾಕಂದರೆ ಶುಕ್ರ ಬುಧ, ಶುಕ್ರ ಅಂದರೆ ಒಂದು ರೀತಿಯಲ್ಲಿ ಅಜ್ಜನೂ ಅದೇ ರೀತಿಯಲ್ಲಿ ಎಲ್ಲ ರೀತಿಯ ಹೆಂಗಸರು ಅವನ ಸುತ್ತಮುತ್ತ ಇರ್ತಾರೆ. ಲಾಭದಲ್ಲಿ ನೋಡಿ ಶನಿ ರಾಹು ಚಂದ್ರ. ಓ ಶನಿ ರಾಹು ವೆರಿ ಗುಡ್. ಶನಿ ರಾಹು ಒಟ್ಟಿಗಿದ್ದರೆ ಶನಿ ಈ ಮೇಷ ಲಗ್ನದವರೆಗೆ ಒಂದು ರೀತಿಯಲ್ಲಿ ಹತ್ತು ಮತ್ತು ಹನ್ನೊಂದನೇ ಮನೆ ಅಧಿಪತಿ ಶನಿ ಮತ್ತು ರಾಹು. ರಾಹು ಅದರ ಮೂಲ ತ್ರಿಕೋಣ, ಸೇಮ್ ಕುಂಭರಾಶಿಯ ಮೂಲ ತ್ರಿಕೋಣ. ಅದರಿಂದ ಇವರಿಗೆ ಶನಿ ಬಂದರೆ ಶನಿ ಒಳ್ಳೆ ರೀತಿಯಲ್ಲಿ ಸ್ಟೇಬಲ್ ಇನ್ಕಮ್ ಕೊಡ್ತಾನೆ, ಪ್ರಾಫಿಟ್ ಕೊಡ್ತಾನೆ. ರಾಹು ಮಲ್ಟಿಪಲ್ ಪ್ರಾಫಿಟ್ಸ್. ಅರ್ಥ ಆಯ್ತಾ? ಲಕ್ಷ್ಮೀನಾರಾಯಣ ಯೋಗ ಹತ್ತನೇ ಮನೆ ಭಾಗ್ಯದಲ್ಲಿ ರವಿ ಕುಜ, ತಂದೆಯಿಂದ ಭಾಗ್ಯ. ನೋಡಿ, ತಂದೆಗೆ ಭಾಗ್ಯ, ತಂದೆಯಿಂದ ಭಾಗ್ಯ, ಭೂಮಿಯಿಂದ ಭಾಗ್ಯ. ಓಕೆ, ಸೊ ಬಹಳ ಒಳ್ಳೆಯದು. ಗುರು ಮೂರನೇ ಮನೆಯಲ್ಲಿ ಕಮ್ಯುನಿಕೇಷನ್ ಹೌಸ್. ಓಕೆ, ಮಿಥುನದಲ್ಲಿದ್ದಾನೆ. ಸೊ ಮಿಥುನ ನೇಬರ್ ನೇಬರ್ಸ್ ನೇಬರ್ಸ್ ಜೊತೆಗೆ ಚೆನ್ನಾಗಿರ್ತಾರೆ. ಓಕೆ, ಮೂರನೇ ಮನೆ ಶೋಲ್ಡರ್ಸ್, ಏನು ತೊಂದರೆ ಇಲ್ಲ. ಮೂರನೇ ಮನೆ ಕಮ್ಯುನಿಕೇಷನ್, ಮೂರನೇ ಮನೆ ಧೈರ್ಯದ ಮನೆ. ಗುರು ಇರುವಾಗ ಏನು ಧೈರ್ಯ, ಆದರೆ ವಕ್ರಿ ಸ್ವಲ್ಪ ಮಟ್ಟಿಗೆ ಅಹಂಕಾರ ಉಂಟು, ತನಗೆ ಎಲ್ಲ ಗೊತ್ತಿದೆ ಅಂತೇಳಿ. ಅದು ಅಜ್ಜನಿಗೆ ಉಂಟು ಅಂತ ಇಟ್ಕೊಳ್ಳಿ. ಓಕೆ, ಇದು ಹತ್ತನೇ ಮನೆ ಯಾವುದು? ತಂದೆ ಮನೆ ಅಲ್ಲ, ಇಲ್ಲಿ ಒಂಬ ಒಂಬತ್ತನೇ ಮನೆ ತಂದೆ. ಒಂಬತ್ತಕ್ಕೆ ಒಂಬತ್ತು ಯಾವುದು? ಇಲ್ಲಿ ನೋಡಿ ಸೇಮ್ ಬರ್ತದೆ ರವಿ. ರವಿ ಆದವ ಅಜ್ಜ, ಅಜ್ಜನೂ ಭಾಗ್ಯದಲ್ಲಿ ಕೂತಿದ್ದಾನೆ ಅಂತ ಹೇಳ್ಬೋದು. ಓಕೆ, ಸೊ ಇಲ್ಲಿ ಹಣಕ್ಕೆ ನೋಡಿ, ಈಗ ಹಣಕ್ಕೆ ಯಾರೆಲ್ಲ ಸಹಪ ಸಹಕಾರಿಯಾಗಿದ್ದಾರೆ ಅಂದರೆ ಎರಡನೇ ಮನೆ ಅಧಿಪತಿ ಯಾರು? ಶುಕ್ರ. ಶುಕ್ರ ಎಲ್ಲಿದ್ದಾನೆ? ಭಾಗ್ಯ ಇಲ್ಲಿ ದಶಮ ಸ್ಥಾನದಲ್ಲಿದ್ದಾನೆ, ಲಕ್ಷ್ಮೀನಾರಾಯಣ ಯೋಗವನ್ನು ಉಂಟು ಮಾಡಿದ್ದಾನೆ. ಓಕೆ, ಸೊ ವೃತ್ತಿಯಿಂದ ಭಾಗ್ಯ ಆಯಿತಾ. ಸೊ ಅದರಿಂದ ಒಳ್ಳೆಯದುಂಟು ಅಂತ ಹೇಳ್ಬೋದು ಆಯಿತಾ. ಸೊ ಅದರಿಂದ ಏನು ತೊಂದರೆ ಇಲ್ಲ. ಆಮೇಲೆ ಹನ್ನೊಂದನೇ ಮನೆಯಲ್ಲಿ ಶನಿ ರಾಹು ಒಟ್ಟಿಗಿದ್ದಾರೆ, ನಾನು ಆವಾಗಲೇ ಹೇಳಿದ್ದೇನೆ, ಇವರಿಗೆ ಲಾಭಕ್ಕೇನೂ ತೊಂದರೆ ಇಲ್ಲ ಅಂತ. ಎರಡನೇ ಮನೆ ಅಧಿಪತಿ, ಏಳನೇ ಮನೆ ಅಧಿಪತಿ, ಏಳನೇ ಮನೆ ಅಧಿಪತಿ ಕೂಡ ಶುಕ್ರ ಹತ್ತನೇ ಮನೆಯಲ್ಲಿ.
ಅಂದರೆ ಸೊ ನಾವು ಹೇಳ್ಬೋದು ಮುಂದೆ, ಈಗ ಇದು ಮಗು ಅಷ್ಟೇ, ಆಯಿತಾ. ಮುಂದೆ ಸೊ ನಮ್ಮಲ್ಲಿ ಹೇಳ್ತಾರಲ್ಲ, ಹೆಂಗಸರಿಂದ ಭಾಗ್ಯ, ಸ್ಪೌಸಿನಿಂದ ಭಾಗ್ಯ ಅಂತೇಳಿ, ಆಯಿತಾ. ಸೊ ಇವರು ಇವರ ಹತ್ರ ಒಂದು ರೀತಿಯಲ್ಲಿ ಮಲ್ಟಿ ಮಿಲಿಯನ್ ಮಿಲಿಯನರ್ ಅಂತೇಳಿ ಹೇಳ್ಬೋದು. ನಾನೀಗ ಬರೇ ವೆಲ್ತ್ ಆಧಾರಿತವಾಗಿ ನಿಮಗೆ ಹೇಳಿದ್ದೇನೆ, ಮತ್ತೆ ಯಾವುದು ನಾನು ನೋಡಲಿಕ್ಕೆ ಹೋಗುವುದಿಲ್ಲ. ಇಷ್ಟನ್ನು ಹೇಳಿ ಇದನ್ನು ಇನ್ನು ಏನು ನಿಮಗೆ ಇದು ಗುರು, ಹಾಂ ಗುರುವಿನ ದೃಷ್ಟಿ, ಗುರುವಿನ ದೃಷ್ಟಿ ಒಂದು ಎರಡು ಮೂರು ನಾಲ್ಕು ಐದು ನೋಡಿ ಸಪ್ತಮ ಸ್ಥಾನದ ಮೇಲೆ ಬೀಳ್ತಿದೆ. ಗುರುವಿನ ಏಳನೇ ದೃಷ್ಟಿ ರವಿ ಕುಜ ಮೇಲೆ ಬಿದ್ದಿದೆ. ರವಿಯ ಮೇಲೆ ಅಂದರೆ ಭಾಗ್ಯದ ಮೇಲೆ ಗುರುವಿನ ದೃಷ್ಟಿ, ಒಂದೇ ಮನೆ. ಓಕೆ, ಗುರುವಿನ ಒಂಬತ್ತನೇ ದೃಷ್ಟಿ ನೋಡಿ ಇಲ್ಲಿ ಶನಿ ಚಂದ್ರ ರಾಹು. ಗುರುವಿನ ದೃಷ್ಟಿ ಚಂದ್ರನ ಮೇಲೆ ಅಂದರೆ ಗಜಕೇಸರಿ ಯೋಗ ಆಯ್ತಲ್ಲ, ಎಷ್ಟು ಒಳ್ಳೆಯದು ನೋಡಿ. ಓಕೆ, ಶನಿ ರಾಹು ಚಂದ್ರ ಗುರುವಿನ ದೃಷ್ಟಿ, ಗುರು ದೃಷ್ಟಿ ಕೂಡ ಭಾಳ ಒಳ್ಳೆಯದೇ, ಆಯಿತಾ. ಹಾಗೆ ಶನಿಯ ದೃಷ್ಟಿ ಮೂರನೇ ಲಗ್ನದ ಮೇಲೆ ಸ್ವಲ್ಪ ಸ್ಲೋ, ತಂದೆ ಕೂಡ ಸ್ಲೋ, ಇವನು ಶನಿಯ ದೃಷ್ಟಿ ಇದನ್ನು ಸ್ಲೋ. ಶನಿ ನೇರ ದೃಷ್ಟಿ ಕೇತು, ಶನಿ ಕೇತು ಅಂದರೆ ಅಸ್ಟ್ರಾಲಜಿ, ಅಕಲ್ಟ್, ಅದರಲ್ಲೆಲ್ಲ ಇಂಟ್ರೆಸ್ಟ್ ಬರ್ತದೆ ಅವನಿಗೆ, ಆಯಿತಾ. ಆಮೇಲೆ ಶನಿ ಹತ್ತನೇ ದೃಷ್ಟಿ ಇಲ್ಲಿ ಅಷ್ಟಮ ಸ್ಥಾನದ ಮೇಲಿದೆ, ಅಂದರೆ ಹರ್ಡಲ್ಸ್ ಹರ್ಡಲ್ಸ್ ಎಲ್ಲ ಬರಬಹುದು ಸಾಧ್ಯತೆ ಇದೆ. ಇಷ್ಟನ್ನು ಹೇಳಿ ಇಲ್ಲಿಗೆ ಮುಗಿಸ್ತೇನೆ. ಸರಿಯಾಗಿ ನೋಡಿ ಕಲೀರಿ, ನಿಮಗೂ ಒಳ್ಳೆಯದು. Thank you very much. God bless.